ಈ ಘಟನೆ ನಡೆದಂತಹ ಸ್ಥಳ ಇದೆ ಅಲ್ವಾ, dairy circle ಫ್ಲೈಓವರ್ ಏನಿದೆ, ಆ CMS ವಾಹನ ಏನು ಅಲ್ಲೇ ನಿಂತ್ಕೊಂಡಿದೆ ಅಲ್ವಾ, ಈಗ ಆ ಸ್ಪಾಟ್ ಏನಿದೆ ಅಲ್ಲಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ಇದ್ದಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಅವ್ರನ್ನ ಕೇಳ್ತಾ ಹೋಗ್ತೀನಿ ಈ ಘಟನೆ ಹೇಗಾಗಿರಬಹುದು, ಜೊತೆಗೆ ಸದ್ಯಕ್ಕೆ ಪೊಲೀಸರು ಯಾವ ರೀತಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಗಣೇಶ್, ಈಗ ತಾವು ನಿಂತಿರುವಂತಹ ಸ್ಥಳದಲ್ಲೇ ಈ ಘಟನೆ ಆಗಿರೋದು, ಅಲ್ಲಿ ಘಟನೆ ಹೇಗೆ ನಡೆದಿರಬಹುದು, ಅದರ ಜೊತೆಗೆ ಅಲ್ಲಿ ಬಂದು ಆ ದರೋಡೆಕೋರರು ಹೇಗೆ ಅವ್ರನ್ನ ಬೆದರಿಸಿರ್ಬೋದು, ಜೊತೆಗೆ ಒಂದ್ ರೀತಿ ಅಲ್ಲಿ ದೃಶ್ಯ ಅಂದ್ರೆ ಹೀಗೆ ನಡೆದಿರಬಹುದು ಅಂತ ಹೇಳಿ ವಿವರಣೆಯನ್ನ ಕೊಡೋದಾದ್ರೆ, ಮತ್ತು ಸ್ಥಳದಲ್ಲಿ ಯಾವ ರೀತಿಯಾದಂತಹ ಪರಿಶೀಲನೆ ತಪಾಸಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ, ಏನೆಲ್ಲ ಎವಿಡೆನ್ಸ್ಗಳು ಇಲ್ಲಿ ಪ್ರಾಥಮಿಕವಾಗಿ ಸಿಗ್ತಾ ಹೋಗ್ತಿದೆ ಅಂತ ಹೇಳಿ.
ಪ್ರಭು, ಖಂಡಿತವಾಗ್ಲೂ ಈ ಒಂದು CMS company ನಾವು ವಿಜುವಲ್ ಅಲ್ಲಿ ನಾವು ತೋರಿಸ್ತಾ ಇದ್ದೀವಿ. ನಾವು ಡೈರಿ ಸರ್ಕಲ್ ನಿಮಾನ್ಸಿಂದ ನೇರವಾಗಿ ಕೋರಮಂಗಲ ಕಡೆ ಹೋಗುವಂತಹ ಮಾರ್ಗದಲ್ಲಿ ಇರುವಂತಹ ಒಂದು ಫ್ಲೈಓವರ್ ಮೇಲ್ಗಡೆ ಇದು ದರೋಡೆ ಆಗಿರುವಂಥದ್ದು. ಮುಖ್ಯವಾಗಿ ಬೆಳಗ್ಗೆ ಈ ಒಂದು ದರೋಡೆ ಆಗಿರುವಂಥದ್ದು. CMS connecting commerce ಅನ್ನುವಂತಹ ಒಂದು ಖಾಸಗಿ ಕಂಪನಿಯಿಂದ HDFC ಬ್ಯಾಂಕಿಗೆ ಹಣವನ್ನು ತುಂಬಿದ ಸಂದರ್ಭದಲ್ಲಿ ದರೋಡೆಕೋರರು ಅದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು 7 ಕೋಟಿ 11 ಲಕ್ಷ ಹಣವನ್ನು ಜೊತೆಗೆ ಈಗ ಪರಾರಿ ಆಗಿರುವಂಥದ್ದು. ಈ ಒಂದು ವಾಹನ ಫ್ಲೈಓವರ್ ಮೇಲ್ಗಡೆ ಇದೆ. ಇದೇ ಏನು ವಾಹನದಲ್ಲೇ ಒಂದು ರೀತಿಯಲ್ಲಿ ಹಣವನ್ನು ತೆಗೆದುಕೊಂಡು ತೆರಳುವಂಥ ಸಂದರ್ಭದಲ್ಲಿ ಆದಂತಹ ಘಟನೆ. ಈಗ ಸಂಬಂಧಪಟ್ಟಂತಹ ಪೊಲೀಸರು ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಹಾಗೇನೆ ಫೊರೆನ್ಸಿಕ್ ಸೈನ್ಸ್ ಅಥವಾ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ ಅವರು ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಫಿಂಗರ್ ಪ್ರಿಂಟ್ಸ್ಗಳನ್ನು ಯಾವ್ಯಾವ ರೀತಿ ಬಳಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಾಕಷ್ಟು ಪರಿಶೀಲನೆಯನ್ನ, ಇನ್ಪುಟ್ಸ್ ಅನ್ನ ಪಡೆದುಕೊಳ್ತಾ ಇರೋದು ನೋಡ್ಬೋದು. ಹಾಗೇನೆ ಬ್ಯಾಂಕಿನ ಸಿಬ್ಬಂದಿಗಳು ಕೂಡ ಒಂದು ರೀತಿಯಲ್ಲಿ ವಿಚಾರಣೆ ಒಳಪಡಿಸುವಂಥದ್ದು, ಯಾವ ಸಮಯದಲ್ಲಿ ಆಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಸದ್ಯದ ಪೊಲೀಸರಿಗೆ ತಿಳಿದಿರುವಂಥ ಮಾಹಿತಿ ಪ್ರಕಾರ ದರೋಡೆಕೋರರು ನೇರವಾಗಿ ಹೊಸಕೋಟೆ ಮಾರ್ಗದ ಮೂಲಕ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಬರ್ತಾ ಇದೆ. ಆದರೆ ಎಷ್ಟು ಜನರಿದ್ರು, ಯಾರ್ಯಾರಿದ್ರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸಾಕಷ್ಟು ಅನುಮಾನ ಇದೆ. ಇಲ್ಲಿ ಸ್ಥಳೀಯವಾಗಿ ಒಂದು ರೀತಿಯಲ್ಲಿ ಪ್ರತ್ಯಕ್ಷದರ್ಶಿಗಳು, CC ಕ್ಯಾಮ್ರಾಗಳನ್ನು ಕೂಡ ಪರಿಶೀಲನೆ ಮಾಡುವಂಥ ಪ್ರಕ್ರಿಯೆಗಳಾಗ್ತಾ ಇದೆ. ಇದೇ ವಾಹನದಲ್ಲಿ ಹಣವನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಇನೋವಾ ಕಾರ್ನಲ್ಲಿ ಬಂದಂತಹ ದುಷ್ಕರ್ಮಿಗಳು ನೇರವಾಗಿ ನಿಮ್ಮ ದಾಖಲೆಗಳನ್ನ ನಾವು ಪರಿಶೀಲಿಸಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ತಿಳ್ಕೊಂಡು ಈ ಒಂದು CMS ಕಂಪನಿಯ ಸಿಬ್ಬಂದಿಗಳನ್ನ ವಶಕ್ಕೆ ಪಡೆದುಕೊಂಡು ಅದರಲ್ಲಿದ್ದಂತಹ ಹಣದ ಬ್ಯಾಗ್ ಏನು ಅದನ್ನು ಕೂಡ ಇನೋವಾದಲ್ಲಿ ಹಾಕಿಕೊಂಡು ನೇರವಾಗಿ ಅವರು ಅಶೋಕ ಪಿಲ್ಲರ್ ಜಯನಗರದಿಂದ ಬರ್ತಾರೆ. ಅಲ್ಲಿಂದ ಇಲ್ಲಿ ಈ ಫ್ಲೈಓವರ್ ಅಲ್ಲಿ ಆ ಸಿಬ್ಬಂದಿಗಳನ್ನ ರೋಡಿಗೆ ತಳ್ಳಿ ಅವರು ಆ ಬ್ಯಾಗ್ನ ಜೊತೆಗೆ ಈಗ ದುಷ್ಕರ್ಮಿಗಳ ಪರಾರಿ ಆಗೋದು. ಸಂಪೂರ್ಣವಾದಂತಹ ಎಲ್ಲ ಮಾಹಿತಿಗಳನ್ನು ಈಗ ಸ್ಥಳೀಯ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಅಲ್ಲದೆ ಫೊರೆನ್ಸಿಕ್ ಲ್ಯಾಬ್ನ ಇಲ್ಲಿ ಅವರ ಅಲ್ಲಿಂದ ಒಂದು ವಿಟ್ನೆಸ್ಗಳನ್ನ, ಸಾಕ್ಷ್ಯಗಳನ್ನ ಇಲ್ಲಿ ಒಂದು ರೀತಿಯಲ್ಲಿ ಫಿಂಗರ್ ಪ್ರಿಂಟ್ಸ್ ಆಗಿರಲಿ, ಬೇರೆ ಬೇರೆ ಸಾಕ್ಷ್ಯಗಳೇನಿರುತ್ತೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡುವಂಥದ್ದು, ತೆಗೆದುಕೊಳ್ಳುವಂಥ ಪ್ರಕ್ರಿಯೆಗಳೀಗ ಆಗ್ತಾ ಇರುವಂಥದ್ದು. ಪ್ರಭು,
ಅಂದ್ರೆ ಗಣೇಶ್, ಈಗ ತಾವು ನಿಂತಿರುವಂತ ಸ್ಥಳ CMS vehicle ಕೂಡ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಅದೇ ಜಾಗದಲ್ಲಿ ಅವರು ಬಂದು ಅಡ್ಡಗಟ್ಟಿರೋದಾ ಅಥವಾ ಅದರ ಹಿಂದೆನೆ ಅವರು ಮೊದಲು ಅವರು ಬೆದರಿಸಿ ಕೆಳಗಡೆ ಇಳಿಸಿ ಡ್ರೈವರ್ ಒಬ್ಬನ ಮೂಲಕ ಅಲ್ಲಿ ಮುಂದೆ ಫಾಲೋ ಮಾಡ್ಕೊಂಬಂದು ಏನು ಅಲ್ಲಿ ಫ್ಲೈಓವರ್ ಇದೆ ಅಲ್ಲಿ ಆತನನ್ನ ಬೆದರಿಸಿ ತಗೊಂಡು ಹೋಗಿರೋದು, ಅಥವಾ ಎಲ್ಲರೂ ಕೂಡ ಅದೇ ವೆಹಿಕಲ್ ಅಲ್ಲಿ ಇದ್ರ, ಗನ್ಮ್ಯಾನು ಮತ್ತೆ ಸಿಬ್ಬಂದಿ, ಬ್ಯಾಂಕ್ ಸಿಬ್ಬಂದಿ ಎಲ್ಲ ಅದೇ ವೆಹಿಕಲ್ ಅಲ್ಲಿ ಇದ್ರ? ಅಂದ್ರೆ ಅಲ್ಲಿ ಆ ಕಡೆ ಈ ಕಡೆ ವಾಹನ ಸವಾರರ ಆ ಒಂದು ಏನು ಪ್ರತ್ಯಕ್ಷದರ್ಶಿಗಳಾಗಿರ್ಬೋದು, ಅದರ ಜೊತೆಗೆ ಅಲ್ಲಿ ಆ ಒಂದು ಘಟನೆ ನೋಡಿದಂಥವ್ರು ಅಲ್ಲಿ ಯಾರಾದ್ರು ಬಹುಶಃ ಪೊಲೀಸರಿಗೆ ಸಿಗ್ತಾ ಇದ್ದಾರಾ? ಈಗ ಆ ಒಂದು ವಿಚಾರಗಳು ಹೊರಗಡೆ ಬರ್ತಾ ಇದೆ ಹೇಗೆ?
ಒಂದು ಕ್ಲಾರಿಫಿಕೇಶನ್ ನಾನು ನೀಡಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಇದು ಅಶೋಕ ಪಿಲ್ಲರ್ನಲ್ಲಿ ಇದ್ದಂತಹ HDFC ಬ್ಯಾಂಕಿನ ATMನಲ್ಲಿ ಹಣವನ್ನು ತುಂಬಿಸಿಕೊಂಡು ಅಥವಾ ATM ಇಂದ ಹಣವನ್ನು ತೆಗೆದುಕೊಂಡು ಈ ಒಂದು ವಾಹನ ಹೊರಟಿರುವಂಥದ್ದು. ಇದು CMS ಅನ್ನುವಂಥ ಕಂಪನಿ. ಇಲ್ಲಿ ಸುಮಾರು ಎಷ್ಟು ಜನ ಸಿಬ್ಬಂದಿಗಳಿದ್ರು, ಯಾವ್ಯಾವ ರೀತಿಯಲ್ಲಿದ್ದರು ಅನ್ನೋದು ಕೂಡ ಯಾವುದೂ ಕೂಡ ಸ್ಪಷ್ಟತೆ ಇಲ್ಲ. ಆದರೆ ಅಲ್ಲಿ ಹೊರಬಂದಂತಹ ಸಂದರ್ಭದಲ್ಲಿ ಬಂದಂತಹ ದುಷ್ಕರ್ಮಿಗಳು, ದರೋಡೆಕೋರರು ಏನಿರ್ತಾರೆ, ನಿಮ್ಮ ದಾಖಲೆಗಳನ್ನು ನಾವು ಪರಿಶೀಲಿಸಬೇಕು ಅನ್ನುವಂತಹ ಒಂದು ನೆಪವನ್ನು ಹಾಕಿಕೊಂಡು ಅವರನ್ನು ಅಶೋಕ ಪಿಲ್ಲರ್ ಅಡ್ಡ ಹಾಕಿ ಅಲ್ಲಿ ಅಡ್ಡವನ್ನು ಹಾಕಿ ಅಲ್ಲಿ ಆ ಒಂದು ಬ್ಯಾಗ್ಗಳೇನು ಹಣದ ಬ್ಯಾಗ್ಗಳ ಜೊತೆಗೆ ಸಿಬ್ಬಂದಿಗಳನ್ನು ಕೂಡ ತಮ್ಮ ಇನೋವಾ ಕಾರ್ನಲ್ಲಿ ಕೂರಿಸ್ಕೊಂಡು ಫಾಲೋ ಮಾಡ್ಲಿಕ್ಕೆ ಹೇಳ್ತಾರೆ. ಅದೇ ರೀತಿ ವಾಹನ ಕೂಡ ಇಲ್ಲಿವರೆಗೆ ಫಾಲೋ ಮಾಡ್ಕೊಂಡು ಬಂದಿರುತ್ತೆ. ಅದಾದ ಸಂದರ್ಭದಲ್ಲಿ ನಾವು ವಿಜುವಲ್ ನೋಡ್ತಾ ಇರುವಂಥದ್ದು ಅಶೋಕ ಪಿಲ್ಲರಿಂದ ಇಲ್ಲಿಂದ ಸುಮಾರೊಂದು 3-4 ಕಿಲೋಮೀಟರ್ ಆಗಬಹುದು ಬಹುತೇಕ. ಅಲ್ಲಿಂದ ಫಾಲೋ ಮಾಡಿಕೊಂಡು ಈ ಒಂದು ಡೈರಿ ಸರ್ಕಲ್ನ ಮೇಲ್ಗಡೆ ಫ್ಲೈಓವರ್ನಲ್ಲಿ, ಅಂತಂದರೆ ನಾನು ಹೇಳಿದಾಗೆ ನಿಮಾನ್ಸಿಂದ ನೀವೇನು ಬರ್ತೀವಿ ಆ ಒಂದು ಭಾಗದಿಂದ ನಾವು ನೇರವಾಗಿ ಕೋರಮಂಗಲ ಹೋಗುವಂತಹ ಜಾಗದಲ್ಲಿ, ಅಂತಂದರೆ ಆ ಒಂದು ಫ್ಲೈಓವರ್ನ ಅಪ್ನಲ್ಲಿ ಈ ವೆಹಿಕಲನ್ನು ಬಿಟ್ಟು ಹೋಗ್ತಾರೆ. ಅದಾದ ಬಳಿಕ ಇಲ್ಲಿದ್ದಂಥ ಹಣವನ್ನು ಏನು ಇನೋವಾದಲ್ಲಿ ತುಂಬಿಸ್ಕೊಂಡಿದ್ರು, ಹಾಗೆ ಸಿಬ್ಬಂದಿಗಳು ಜನರ ಒಂದು ತಿಳಿದಂಥ ಹಿನ್ನೆಲೆ ಜನರಿಗೆ ಅನುಮಾನ ಬಂದಿರುವಂಥ ಸಾಧ್ಯತೆಗಳಿರುವಂಥ ಹಿನ್ನೆಲೆಯಲ್ಲಿ ಆ ಒಂದು CMS ಕಂಪನಿಯ ಸಿಬ್ಬಂದಿಗಳನ್ನು ಹೊರಗೆ ತಳ್ಳಿ ಈಗ ಹಣದ ಜೊತೆಗೆ ಸಿಬ್ಬಂದಿ ಜೊತೆಗೆ ಈಗ ದರೋಡೆಕೋರರು ಪರಾರಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ನಾನು ಮೊದಲೇ ಹೇಳಿದಾಗೇ ಸಾಕ್ಷ್ಯಾಧಾರಗಳನ್ನು ಕೂಡ ಒಂದು ರೀತಿಯಲ್ಲಿ ಪರಿಶೀಲಿಸುವಂಥದ್ದು, ಯಾವ್ಯಾವ ರೀತಿ ದಾಖಲೆಗಳು ಬಿಟ್ಟು ಹೋಗಿದ್ದಾರೆ ಅಥವಾ ಏನಾದರೂ ಎವಿಡೆನ್ಸ್ಗಳನ್ನು ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ಪರಿಶೀಲನೆ ಆಗ್ತಾ ಇದೆ. ಇದೆಲ್ಲವೂ ಕೂಡ ಪ್ರಾಥಮಿಕವಾಗಿ ತನಿಖೆ ಆಗ್ತಾ ಇರುವಂಥದ್ದು. ಎಷ್ಟು ದುಷ್ಕರ್ಮಿಗಳಿದ್ರು, ದರೋಡೆಕೋರರು ಯಾವ ರೀತಿ ಇದ್ರು ಅನ್ನೋದ್ರ ಬಗ್ಗೆ ಸಾಕಷ್ಟು ಪರಿಶೀಲನೆಯನ್ನ ಸ್ಥಳೀಯ ಠಾಣೆ ಪೊಲೀಸರು, ಹಿರಿಯ ಅಧಿಕಾರಿಗಳು ಕೂಡ ಈಗ ಬಂದಿರುವಂಥ ಸ್ಥಳದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಹೇಗೆ ಘಟನೆ ಆಯಿತು, ಯಾವ ರೀತಿ ಆಯಿತು, ಹಾಗೇನೆ ಸಾಕ್ಷಿಗಳು ಎಲ್ಲೆಲ್ಲಿ ಕಲೆ ಹಾಕಬೇಕು, ಹಾಗೇನೆ ದರೋಡೆಕೋರರು ಯಾವ ಕಡೆ ಪರಾರಿಯಾಗಿದ್ದಾರೆ ಅನ್ನೋಂಥರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಮೂಲಗಳ ಪ್ರಕಾರ ನಾನು ಮೊದಲೇ ಹೇಳಿದಾಗೇನೆ ಹೊಸಕೋಟೆಯತ್ತ 7 ಕೋಟಿ 11 ನಗದು ಬ್ಯಾಗ್ ಜೊತೆಗೆ ದರೋಡೆಕೋರರು ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗಿರುವಂಥದ್ದು.
ಅಂದ್ರೆ ಗಣೇಶ್, ಈಗ ಅಶೋಕ ಪಿಲ್ಲರ್ ಹತ್ರ ವಾಹನ ಅಡ್ಡಗಟ್ಟಿ ಇನೋವಾಗೆ ಅವ್ರನ್ನ ತುಂಬಿಸ್ಕೊಂಡ್ರು ಅನ್ನೋದನ್ನ ಕೂಡ ಈಗ ವಿಚಾರಗಳು ಗೊತ್ತಾಗ್ತಾ ಇದೆ. ಆದ್ರೆ ಇಲ್ಲಿ ಒಂದು ಗೊತ್ತಾಗಬೇಕಾಗಿರೋದು, ಅಲ್ಲಿಂದನೇ ಅಂದ್ರೆ ಎಲ್ಲಿ ಅವರು ಬ್ಯಾಂಕ್ನಿಂದ ಹಣ ತೆಗೆದುಕೊಂಡ್ರು, ಅಶೋಕ ಪಿಲ್ಲರಿಂದ ಅಲ್ಲಿ ಬ್ಯಾಂಕ್ನಿಂದ ಹಣ ತೆಗೆದುಕೊಂಡ್ರು, ಅಲ್ಲಿಂದನೇ ಫಾಲೋ ಮಾಡೋಕೆ ಶುರು ಮಾಡಿದ್ರ, ಅಥವಾ ಈ ಹಿಂದೆ ಅಥವಾ ಅವ್ರು ಎಲ್ಲಿ ಆರಂಭದಿಂದ ವಾಹನವನ್ನ ಚಲಾಯಿಸ್ಕೊಂಡು ಬರ್ತಾ ಇದ್ರು, ಮೇನು ಸ್ಪಾಟ್ ಏನಿತ್ತು ಅಲ್ಲಿಂದನೇ ಫಾಲೋ ಮಾಡೋಕೆ ಶುರು ಮಾಡಿಬಿಟ್ರ ಅಂತ ಹೇಳಿ ಇವರು. ಸಂಪರ್ಕ ಕಡಿತ ಆಗಿದೆ. ಮತ್ತೆ.